ಹೇಳಿ, ಏನ್ ನಿಮ್ ಸಮಸ್ಯೆ?
ಯಾವ ಸಮಸ್ಯೆ ಎದುರಾಗುತ್ತೆ ಅನ್ನೋದೇ ಸಮಸ್ಯೆ ಆಗಿದೆ ಗುರುಗಳೇ.
ನೀವೇನ್ ಹೇಳ್ತಾ ಇದ್ದೀರಾ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಇದನ್ನ ನನ್ನ ಕೈಗೆ ಒಬ್ಬ ಕೊಟ್ಟು ಹೋದ, ನನಗೆ ಅಪಾಯ ಇದೆ ಅಂತ ನನಗೆ ಎಚ್ಚರಿಸ್ತಿದ್ದಾನೆ.
ಅವನು ಯಾವನೋ ದಾರಿಲಿ ಹೋಗೋನು ಇದನ್ನ ಕೊಟ್ಟನಂತೆ, ಅದನ್ನ ನೋಡಿ ಇಷ್ಟೊಂದು ಹೆದರ್ಕೊಂಡಿದ್ದಾನೆ.
ಹೆದರ್ಬೇಕು, ಹೆದರ್ಲೇಬೇಕು. ಈ ಹುಡುಗನಿಗೆ ಭಾರಿ ಸಮಸ್ಯೆ ಇದೆ.
ಅಯ್ಯೋ
ಅಯ್ಯೋ ಗುರುಗಳೇ, ಈವಾಗಲೇ ಇಷ್ಟೊಂದು ಹೆದರ್ಕೊಂಡಿದ್ದಾನೆ, ನೀವಿನ್ ಹೀಗೆ ಹೇಳ್ಬಿಟ್ರೆ ಇನ್ನೂ ಹೆದರ್ಕೊಂಡ್ಬಿಡ್ತಾನಷ್ಟೇ.
ಗುರುಗಳೇ, ಅದೇನ್ ಸಮಸ್ಯೆ ಅಂತ ಹೇಳಿ ಅದಕ್ಕೆ ಪರಿಹಾರನ ಹೇಳ್ಬಿಡಿ ಪ್ಲೀಸ್ ಗುರುಗಳೇ.
ನೋಡಿ ಹೇಳ್ತೀನಿ, ಎಲ್ಲಿ ನಿಮ್ ಕೈ ಕೊಡಿ. ನೋಡು, ಸರಿಯಾದ ಸಮಯಕ್ಕೆ ನನ್ನ ಹತ್ರ ಬಂದಿದ್ಯಾ. ಮುಂದೆ ನಿನಗೆ ದೊಡ್ಡ ಸಮಸ್ಯೆ ಇದೆ.
ಅಯ್ಯಯ್ಯೋ, ಸಮಸ್ಯೆ ನಿನ್ನ ಸುತ್ತ ಇದೆ ಅಂತ ಒಬ್ರು ಹೇಳ್ತಾರೆ, ಮುಂದೆ ಕಾಯ್ತಿದೆ ಅಂತ ನೀವ್ ಹೇಳ್ತಿದ್ದೀರಾ. ಗುರುಗಳೇ, ದಯವಿಟ್ಟು ಹೇಗಾದ್ರೂ ಮಾಡಿ ನನ್ನ ಕಾಪಾಡ್ಬಿಡಿ.
ಕರ್ಣ ಅರ್ಜುನ್ ಕೈಯಿಂದ ಸಾಯೋಕ್ ಮೊದಲು ಅವನನ್ನ ಕಾಪಾಡಿದ ಏನ್ ಗೊತ್ತಾ? ಅವನು ಮಾಡಿದ ದಾನ ಧರ್ಮ ಅದೇ ಅವನನ್ನ ಕಾಪಾಡಿದ್ದು, ಅವನಿಗೆ ಕವಚವಾಗಿದ್ದು.
ಗುರುಗಳೇ, ನಮ್ಮ ಹುಡುಗ ಅದಕ್ಕೆ ತದ್ದು ವಿರುದ್ಧ, ಪೂರ್ತಿ ಉಲ್ಟಾ. ಸಿಗೋದ್ನೆಲ್ಲ ಕಿತ್ಕೊಂಡಿದ್ದಾನೆ ಹೊರತು ದಾನ ಧರ್ಮ ಯಾವತ್ತೂ ಮಾಡಿಲ್ಲ.
ನೋಡಿ, ಈಗ ಇವನು ದಾನ ಧರ್ಮ ಮಾಡಿಲ್ಲ ಅಂದ್ರು ಇವನ ಉಡುಪೇ ಇವನಿಗೆ ಕವಚ ಆಗುತ್ತೆ.
ಉಡುಪಿನ? ನಾನು ಅಲ್ಲಿಗೆ ಹೋಗ್ಬೇಕಾ?
ಉಡುಪಿ ಅಲ್ಲಯ್ಯ, ಉಡುಪು ಅಂದ್ರೆ ಬಟ್ಟೆ. ಬಟ್ಟೆ ನೋಡು, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ಸೋಮವಾರ ಬೂದಿ ಬಣ್ಣ, ಮಂಗಳವಾರ ಬಿಳಿ ಬಣ್ಣ, ಬುಧವಾರ ಕೆಂಪು, ಗುರುವಾರ ಹಸಿರು, ಶುಕ್ರವಾರ ಆರೆಂಜು, ಶನಿವಾರ ಕಪ್ಪು. ಹೀಗೆ 7 ದಿನ 7 ಬಣ್ಣದ ಶರ್ಟ್ ಹಾಕೋಬೇಕು ನೀನು.
ಸ್ವಾಮಿಗಳೇ, ಸಂಡೇ ಹೇಳಿಲ್ಲ, ಅವತ್ತು ಹಾಲಿಡೇನಾ ಅಥವಾ ಬಟ್ಟೆನೇ ಹಾಕೋಬಾರ್ದಾ?
ಅಪಾಯ ಅದು ನಿನಗಲ್ಲ, ನಿನ್ನನ್ನು ನೋಡೋರ್ಗೆ. ನೋಡಪ್ಪ, ಭಾನುವಾರ ತುಂಬಾ ಮುಖ್ಯವಾದ ದಿನ. ಅವತ್ತು ನೀನು ಸೂರ್ಯನ ಬಣ್ಣ ಅಂದ್ರೆ ಬಂಗಾರದ ಬಣ್ಣ ಹಾಕೋಬೇಕು. ಇವತ್ತು ಯಾವ ವಾರ? ನೀನ್ ಯಾವ ಬಣ್ಣ ಹಾಕೊಂಡಿದ್ಯಾ? ಎದಳೆಯ ಮೇಲೆ.
ಯಾ ಗುರುಗಳೇ?
ಏಳಯ್ಯ ಶರ್ಟ್ನ.
ಏನ್ ಗುರುಗಳೇ, ಇಲ್ಲಿ ನಾನ್ ಶರ್ಟ್ ಬಿಚ್ಚಬೇಕಾ?
ಮಾನ ಮುಖ್ಯನೋ ಇಲ್ಲ ಪ್ರಾಣ ಮುಖ್ಯನೋ?
ಅಯ್ಯಯ್ಯೋ, ಪ್ರಾಣನೇ.
ಇದು ಬರೀ ಬಟ್ಟೆ ಅಲ್ಲ, ನಿನ್ನ ಕವಚ. ನಾನು ಹೇಳಿದ ಬಣ್ಣದ ಬಟ್ಟೆಗಳನ್ನು ಮಾತ್ರ ನೀನು ಹಾಕೋಬೇಕು. ಆ ಬಟ್ಟೆಗಳನ್ನ ಬೇರೆ ಯಾರು ಮುಟ್ಟಬಾರ್ದು. ನಿನ್ನ ಹೆಂಡತಿ ಮಾತ್ರ ಅದನ್ನು ಒಗಿಬೇಕು. ನೆನಪಿಟ್ಕೋ, ಹಾಳೆ ಸುತ್ತ ಇರೋದ್ರಿಂದ ಅಪಾಯ, ಅಸ್ತಲ ವಿಸ್ತಲ ಬೇಬಿ ಆಗೋಗ್ತೀಯ. ಹುಷಾರು.
ಅಯ್ಯಯ್ಯೋ.